ಏನು ಅಂತ ಹೇಳಿದ್ರೆ, 23 ಆದಮೇಲೆ 24ರಲ್ಲಿ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಹೇಳಿದ್ರು, ನೀವು ಕೆಲಸಕ್ಕೆ ವಾಪಸ್ ಹೋಗಿ ಅಂತ ಹೇಳಿ. ಸರಿ, ಕೆಲಸ ಶುರುವಾಯಿತು ವರ್ಗಾದಲ್ಲಿ. 25ರ ತನಕ ದುಡಿಸ್ಕೊಂಡ್ರು, ಸಮಸ್ಯೆ ಏನಿಲ್ಲ, ಸಮಸ್ಯೆ ಏನಿಲ್ಲ, ಆಯ್ತಲ್ಲ. ಸೊ ಈಗ ಅದು ಜೂನ್ನಲ್ಲಿ ನಾವು ಕ್ಲೋಸ್ ಮಾಡ್ತೀವಿ ಅಂತೇಳಿ ನೋಟಿಸ್ ಹಾಕಿದ್ದಾರೆ. ಕಾರಣ ಅದು ಕೊಟ್ಟಿದ್ದಾರೆ, ಹಿಂದಿನ ಕಾರಣ ಕೊಟ್ಟಿದ್ದಾರೆ, ನೀವು 9 ತಿಂಗಳು ಹೋರಾಟ ಮಾಡ್ರಿ ಅಂತೇಳಿ. ಆಯ್ತಪ್ಪ, ನೀನು ಕಾರಣ ಕೊಟ್ಟಿರ್ಬೋದು, ಮತ್ತೆ ಹಂಗೆ ವಾಪಸ್ ಬಂದ ಮೇಲೆ ತಿರ್ಗಿ ಒಂದು ವರ್ಷ ದುಡಿಸ್ಕೊಂಡಿಲ್ಲ, ಅದು ಯಾವ ರೀತಿ ಆಯ್ತಲ್ಲ. ಸೊ ಹಂಗಾಗಿ ಇದು ಲಾಭದಾಯಕವಾಗಿ ನಡೀತಕ್ಕಂಥ ಒಂದು ಕಂಪನಿ ಅಂತ ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಬಹಳ ಮುಖ್ಯವಾಗಿ ನೀವು ಅರ್ಥ ಮಾಡ್ಕೊಳ್ಬೇಕು ಅಂತ ಬಹುಶಃ ನಿಮಗೆಲ್ಲ ಗೊತ್ತಿದೆ, 81 ಜನ ಕಾರ್ಮಿಕರು ಪರ್ಮನೆಂಟ್ ನೌಕರರು. ಮಾಲೀಕರು ಬೇಕಾಗಿರೋದು ಇವತ್ತಿನ ಕಾಲದಲ್ಲಿ ಏನು, ಕಾಂಟ್ರಾಕ್ಟ್ ಪದ್ಧತಿ, ಕಡಿಮೆ ಕೂಲಿನಲ್ಲಿ ಕಾಂಟ್ರಾಕ್ಟು, ಫಿಕ್ಸ್ಡ್ ಟರ್ಮು, ಟ್ರೈನಿಗಳಂತ ಇಟ್ಕೊಂಡು ಕೆಲಸ, ಕ್ಯಾಶುವಲ್ಸ್ ಅಂತ ಇಟ್ಕೊಂಡು ಕೆಲಸ ಮಾಡ್ಸೋಣ, ಯಾವುದು ಪರ್ಮನೆಂಟ್ ಕೊಡಬೇಕಾದಲ್ಲ, ಯಾವಾಗ ಬೇಕಾದ್ರೂ ತೆಗೆದಾಕ್ಬೋದು ಅಂತ ಹೇಳ್ತಕ್ಕಂಥ ಲೆಕ್ಕಾಚಾರ ಇವತ್ತಿರ್ತಕ್ಕಂಥ. ಆ ಲೆಕ್ಕಾಚಾರದಲ್ಲಿ ಇವರನ್ನ ನಾಳೆ ದಿವಸ ಕೂಲಿ ಜಾಸ್ತಿ ಮಾಡಿ ಅಂತ ಕೇಳ್ತಾರೆ, ಸೌಲಭ್ಯಗಳು ಕೇಳ್ತಾರೆ ಅಂತೇಳಿ ಆ ಒಂದು ದುರದೃಷ್ಟಿ ಇಟ್ಕೊಂಡು ಇವತ್ತು ಮಾಲೀಕರು ನಾ ಈ ಕಂಪನಿನ ಮುಚ್ತೀವಿ ಅಂತ ಹೇಳಿದ್ದಾರೆ. ಈ ವಿಚಾರದಲ್ಲಿ ಈಗಾಗಲೇ ನಾವು ಸಂಬಂಧಪಟ್ಟಂಥ ಲೇಬರ್ ಇಲಾಖೆಯಲ್ಲೂ ಕೂಡ ಇವತ್ತು ತಕರಾರು ಹಾಕಿದ್ದೀವಿ. ಇದು ಮುಚ್ಚಂಗಿಲ್ಲ, ಕಾನೂನು ವಿರುದ್ಧವಾಗಿದೆ, ಆಯ್ತಲ್ಲ, ಹಾಗಾಗಿ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಹೇಳಿ ಕೋಲಾರ ಲೇಬರ್ ಡಿಪಾರ್ಟ್ಮೆಂಟಲ್ಲೂ ಕೂಡ ತಕರಾರು ಹಾಕಿದ್ದೀವಿ. ಮತ್ತು ಸಂಬಂಧಪಟ್ಟಂಥ ಕೋಲಾರ ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಕೊಟ್ಟು, ಮತ್ತು ಲಾಸ್ಟ್ ಮಂತ್ 23ನೇ ತಾರೀಕು ಕೂಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ಕೂಡ ಹೋರಾಟ ಮಾಡಿದ್ದೀವಿ. ಹೋರಾಟ ಮಾಡಿ ಮನವಿ ಕೊಟ್ಟು ಇದನ್ನು ಇತ್ಯರ್ಥ ಮಾಡಿ ಅಂತ ಹೇಳಿದ್ರು. ಸೊ ಅವರು ಅವ್ರ ಮುಖಾಂತರ ಒಂದು ನೋಟಿಸ್ ಕೊಟ್ಟು ಮಾಲೀಕ ವರ್ಗಕ್ಕೆ, ಕರೀರಿ ಮಾಲೀಕ ವರ್ಗನ ಮಾತಾಡಬೇಕು ಅಂತೇಳಿ ನೋಟಿಸ್ ಕೊಟ್ಟಿದ್ರು. ಆದರೆ ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ, ನಿಮ್ಮ ಗಮನಕ್ಕೆ ಇರಲಿ. ಸರಿ, ಮತ್ತೆ ಇನ್ನೊಂದು ನೋಟಿಸ್ ಕೊಟ್ಟರು, ಆಯ್ತಲ್ಲ. ಮೊನ್ನೆ 4ನೇ ತಾರೀಕು ಮಾಲೀಕರು ಬಂದಿಲ್ಲ. ಅಲ್ಲಿ HR ಅಂತೇಳಿ ಒಬ್ಬರು ಮತ್ತು ಇನ್ನೊಬ್ರು ಯಾರೋ ಮ್ಯಾನೇಜರ್ ಕರ್ಕೊಂಡು ಹೋಗಿದ್ದಾರೆ. ಮೊನ್ನೆ 4ನೇ ತಾರೀಕು ಏನೋ DC office, DC ಮುಂದ್ಗಡೆ ಚರ್ಚೆ ಆಗಿದೆ. ಆದರೆ ಮಾಲೀಕರು ಊರಲ್ಲೇ ಇದ್ದಾರೆ, ಇವತ್ತು ಕೂಡ ಊರಲ್ಲಿದ್ದಾರೆ ಮಾಲೀಕರು ಬಂದಿಲ್ಲ. ಅಲ್ಲಿ ಹೋಗಿ ಅವ್ರೇನು ಹೇಳಿದಾರಂತೆ, ಮಾಲೀಕರ ತೀರ್ಮಾನ ಇದು, ನಾವೇನು ಮಾಡೋಕ್ಕೆ ಬರೋದಿಲ್ಲ, ಆಯ್ತಲ್ಲ, ನಾವೀಗಾಗಲೇ ಏನು ನೋಟಿಸ್ ಹಾಕಿದ್ದೀವಿ ಅದ್ರ ಮುಖಾಂತರ ನಾವು ಮುಂದುವರಿಸ್ತೀವಿ ಅಂತೇಳಿ ಅವರು ಹೇಳಿದ್ದಾರೆ ಅಂತೇಳಿ ನಮ್ಮ ಗಮನಕ್ಕೆ ಬಂದಿದೆ, ಆಯ್ತಲ್ಲ. ಇವತ್ತು ಕೂಡ ಭೇಟಿ ಮಾಡೋಕ್ಕೆ ಹೋಗ್ತೀವಿ DC. Labour department ಅಧಿಕಾರಿಗಳೆಲ್ಲ ಇದ್ರಂತೆ. DC ಏನು ಚರ್ಚೆ ಮಾಡಿದಾಗ labour department, factory inspector, industrial department ಇದ್ದ ಎಲ್ಲ ಅಧಿಕಾರಿಗಳ ಮುಂದ್ಗಡೆನೆ DC ಅವರು ಕೂಡ ಸೀರಿಯಸ್ ಆಗಿ ಹೇಳಿದ್ದಾರೆ, ಲಾಭದಾಯಕವಾಗಿ ನಡೀತಾ ಇದ್ದ ಕಂಪನಿನ ಅದ್ಯಾವ ರೀತಿ ಮುಚ್ಕೊಂಡು ಹೋಗ್ತೀರಿ ನೀವು, ಪರ್ಮನೆಂಟ್ ಆಗಿ ಮುಚ್ತೀರ ನೀವು, ಆಯ್ತಲ್ಲ, ತಾತ್ಕಾಲಿಕವಾಗಿ ಈ ಕತೆ ಹೇಳ್ತೀರಿ, ಅವ್ರನ್ನ ಆಚೆಗೆ ಹಾಕ್ಬಿಟ್ಟು ಮತ್ತೆ ನೀವು ಕಾಂಟ್ರಾಕ್ಟ್ ಲೇಬರ್ನ ಇಟ್ಕೊಂಡು ಕೆಲಸ ಮಾಡಿಸೋ ದುರುದ್ದೇಶ ಇದೆ ನಿಮ್ಮಲ್ಲಿ ಅಂತೇಳಿ ಸೀರಿಯಸ್ ಆಗಿ ಹೇಳಿದ್ದಾರೆ. ಅದು ನಮಗೆ ಗೊತ್ತಿಲ್ಲ ಸರ್, ಮಾಲೀಕರು ತೀರ್ಮಾನ ಮಾಡಿರೋದು ಅಂತೇಳಿ ಅವ್ರು ಆ ರೀತಿ ಹೇಳ್ಕೊಂಡಿದ್ದಾರೆ. ಇದು ನಿಮ್ಮ ಗಮನಕ್ಕಿರಲಿ. ಹಾಗಾಗಿ ಇದನ್ನು ನಾವು ಭಾಳ ಗಂಭೀರವಾಗಿ ತಗೊಂಡಿದ್ದೀವಿ. CITU Kolar ಜಿಲ್ಲಾ ಸಮಿತಿಯನ್ನು ಕೂಡ ಭಾಳ ಗಂಭೀರವಾಗಿ ತಗೊಂಡಿದೆ.